ಇದು ಒಳಗಡೆ ಇರುವಂಥದ್ದೇ ಮಾನವ ರೂಪದಲ್ಲಿರುವಂಥ ಶಿವನ ಮೂರ್ತಿ.
ನಾವು ಇವತ್ತು ಸೀದಾ ಇಲ್ಲಿಂದ ಹಿರಿಯೂರಿಂದ ಧರ್ಮಪುರ ಹೋಗಿ ಧರ್ಮಪುರದಿಂದ ಹೇಮಾವತಿ ಹೋಗ್ತಾ ಇದೀವಿ. ಹೇಮಾವತಿ ಇರೋದು ಆಂಧ್ರ ಪ್ರದೇಶದಲ್ಲಿ. ಸದ್ಯಕ್ಕೆ ಬೈಕಲ್ಲೇ ಹೋಗ್ತಾ ಇದ್ವಿ. ಇಲ್ಲಿಂದ ನಮಗೆ ಐವತ್ತು ಕಿಲೋಮೀಟರ್ ಡಿಸ್ಟೆನ್ಸು. ಹಿರಿಯೂರಿಂದ ಹೇಮಾವತಿ ಐವತ್ತು ಕಿಲೋಮೀಟರ್ ಇದೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವಾಗ ಸಮಯ ಬಂದು ಹತ್ತು ನಲವತ್ತೈದು, ಹತ್ತು ನಲವತ್ತಾಗ್ತಾ ಇದೆ ಈಗ. ಈಗ ನಮ್ಗೆ ಹೋದ್ರೆ ಒಂದು ಒಂದೂವರೆ ಗಂಟೆ ಆಗುತ್ತೆ ಇಲ್ಲಿಂದ ಅಲ್ಲಿಗೆ. ಫಸ್ಟ್ ಧರ್ಮಪುರ ಹೋಗೋಣ. ಧರ್ಮಪುರ ಹೋದ್ಮೇಲೆ ಹೇಮಾವತಿಗೆ ಮ್ಯಾಪ್ ಹಾಕೊಂಡು ಸೀದಾ ಹೋಗಿ ದೇವಸ್ಥಾನ ನೋಡ್ಕೊಂಡು ಬರೋಣ. ಅಲ್ಲಿ ವಿಶೇಷತೆ ಏನಂದ್ರೆ, ಎಲ್ಲ shiva ದೇವಸ್ಥಾನಗಳು ಲಿಂಗದ ರೂಪದಲ್ಲಿ ಪೂಜೆನ ಮಾಡಿದ್ರೆ ಈ ದೇವಸ್ಥಾನದಲ್ಲಿ ಮಾತ್ರ ಶಿವನ ಮೂರ್ತಿನ ಮಾನವ ರೂಪದಲ್ಲಿ ಆರಾಧನೆ ಮಾಡ್ತಾರೆ. ಅದು ಪ್ರಧಾನ ಪೂಜೆಯಾಗಿ ಮಾಡ್ತಾರೆ. ಅದೇ ಇದೇ ವಿಶೇಷತೆ. ಅಲ್ಲಿಗೆ ಹೋಗಿ ಈಗ ಸದ್ಯಕ್ಕೆ ನೋಡ್ಕೊಂಡು ಬರೋಣ ಇವತ್ತು. ಬನ್ನಿ. ಈ ಹಿರಿಯೂರಿಂದ ಬಿಟ್ಟು ಸದ್ಯಕ್ಕೆ ಈಗ ಭೀಮನ ಬಂಡೆ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲಾದ್ಮೇಲೆ ಸೀದಾ ನಾನು ಧರ್ಮಪುರ ಹತ್ರ ಬಂದ ತಕ್ಷಣ ಮತ್ತೆ ನಿಮಗೆ ಸಿಗ್ತೀನಿ.
ಇದೆಲ್ಲ ಹೊರಗಡೆಯಿಂದ ತೆಗಿತಾರೆ ವಿಡಿಯೋ. ಇದು ಮೂರು ಮೂರು ವಿಗ್ರಹಗಳು ಇಲ್ಲಿದ್ದಾವೆ. ಇದೊಂದು ದೇವಸ್ಥಾನ, ಮತ್ತು ಅಲ್ಲೊಂದು ದೇವಸ್ಥಾನ, ಇಲ್ಲೊಂದು ದೇವಸ್ಥಾನ, ಈ ಮೂರು ದೇವಸ್ಥಾನಗಳಿದ್ದಾವೆ. ಮೊದಲಿದ್ದಿದ್ದು ದೊಡ್ಡೇಶ್ವರ ದೇವಸ್ಥಾನ ಅಲ್ಲಿ ಕಾಣ್ತಾ ಇದೆಯಲ್ಲ, ಇದು ಮಧ್ಯದಲ್ಲಿ ಅದು ದೊಡ್ಡೇಶ್ವರ ದೇವಸ್ಥಾನ. ಆ ದೇವಸ್ಥಾನ ಫಸ್ಟು ಪ್ರಧಾನವಾಗಿ ಪೂಜೆ ನಡೆಯೋದು. ಯಾವಾಗ ಅಲ್ಲಿ ಒಬ್ಬ ರಾಜ ಹರಕೆ ಮಾಡ್ಕೊಂಬಿಟ್ಟು ಆ ಹರಕೆ ತೀರಿದ ಮೇಲೆ ಒಂದು ದೇವಸ್ಥಾನನ ಅಲ್ಲಿ ಲಿಂಗದ ರೂಪದಲ್ಲಿ ಮೂರ್ತಿ ಇದ್ದರೆ, ಇಲ್ಲಿ ಒಳಗಡೆ ಬಂದ್ಬಿಟ್ಟು ಮಾನವ ರೂಪದಲ್ಲಿ ಶಿವನ ವಿಗ್ರಹ ನೋಡ್ಬೋದು. ಅವನು ಹೇಳಿರ್ತಾನೆ, ಹರಕೆ ಮಾಡಿರ್ತಾನಲ್ಲ, ಹರಕೆ ಆದಮೇಲೆ ನನ್ನ ಮಾನವ ರೂಪದಲ್ಲಿ ನಿನ್ನ ಮೂರ್ತಿಯನ್ನು ಸ್ಟ್ರ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಹೇಳಿದಾಗ ಇಲ್ಲಿ ಅವನು ಮಾನವ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ. ಆವಾಗಿಂದ ಇದು ಪ್ರಧಾನ ಮೂರ್ತಿಯಾಗಿ ಇರುತ್ತೆ. ಈ ದೇವಸ್ಥಾನದಲ್ಲೇ ಇದನ್ನು ಪ್ರದಾನ ಮಾಡ್ತಾರೆ. ಇನ್ನು ಮಿಕ್ಕಿದೆಲ್ಲವುದನ್ನು ದೇವಸ್ಥಾನಗಳು ಹಾಗೆ ಉಳ್ಕೊಳ್ತಾ ಬರುತ್ತೆ. ಈಗ ಪ್ರಧಾನ ಪೂಜೆ ಬಂದ್ಬಿಟ್ಟು ಮಾನವ ರೂಪದಲ್ಲಿರುವಂಥ ಶಿವನ ಮೂರ್ತಿ ಈ ಒಳಗಡೆ ಇರುವಂಥದ್ದು.
ಎಲ್ಲೇ ನೋಡಿದ್ರು ನೀವು ಇಲ್ಲೊಂದು ಲಿಂಗ ಕಾಣುತ್ತೆ. ಲಿಂಗದ ಮುಂದೆ ಮತ್ತೆ ನಂದಿ, ಇಲ್ಲೊಂದು ಲಿಂಗ, ಎಲ್ಲ ಕಡೆನೂ ಇಲ್ಲಿ ಇದೇ ಥರನೇ ಇದೆ. ಏನಕ್ಕಂದ್ರೆ ಇಲ್ಲಿ ಕೋಟಿ ಲಿಂಗ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಹಂಗಾಗಿ ಈ ಪಾರ್ಕಲ್ಲಿ ಎಲ್ಲೇ ನೋಡಿದ್ರು ನೀನು ಲಿಂಗಗಳು ಕಾಣ್ತಾನೆ ಇರ್ತವೆ. ಅಲ್ಲೊಂದು ಅಲ್ಲಿ ಎಲ್ಲ ಕಡೆ ಲಿಂಗಗಳು ಮತ್ತು ನಂದೀಶ್ವರ ಎಲ್ಲ ಎಲ್ಲೇ ನೋಡಿದ್ರು ಕಂಡೇ ಕಾಣ್ತಾನೆ ಇರುತ್ತೆ. ಇದು ಸದ್ಯಕ್ಕೆ ಪಾರ್ಕ್ ವಿಶಾಲವಾದ ಜಾಗ. ಇದೊಂದು ಸಿಕ್ಕಾಪಟ್ಟೆ ದೊಡ್ಡ ದೇವಸ್ಥಾನ ಗುರುವೆ, ವಿಶಾಲವಾದ ಜಾಗ ಇದೆ. ನಡೀತಾ ಹೋದ್ರೆ ಸುಮ್ಮನೆ ಏಕ ನಡ್ಕೊಂಡು ಹೋಗ್ಬೇಕು. ಮೂರು ಅಲ್ಲೊಂದು ದೇವಸ್ಥಾನ, ಅಲ್ಲೊಂದು, ಇಲ್ಲಿ ಮೂರು ದೇವಸ್ಥಾನಗಳು. ಪ್ರತಿ ಇದು ಗೋಪುರ ಇದೆ. ಇದು ಮೈನ್ ಈಗ ಸದ್ಯಕ್ಕೆ ಇದು ಮೂಲ ವಿಗ್ರಹ. ಈಗ ಆಕ್ಚುಲಿ ನಂದಿ ಇದೆ ಅಂದ್ರೆ ಆಕ್ಚುಲಿ ಅಲ್ಲಿ ಲಿಂಗ ಇರಲೇಬೇಕು. ಶಿವಲಿಂಗ, ಅಲ್ಲೊಂದು ಶಿವಲಿಂಗ, ಅದೇ ರೀತಿ ಇಲ್ಲೊಂದು ಶಿವಲಿಂಗ. ಈ ಪಾರ್ಕ್ ತುಂಬ ಎಷ್ಟೋ ಶಿವಲಿಂಗಗಳಿದಾವೆ. ಇಲ್ಲಿ ಕೋಟಿ ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿಬಿಟ್ಟಿದ್ದಾರೆ, ಕೆತ್ತಿರೋದೆಲ್ಲ ಇಲ್ಲಿ. ಸದ್ಯಕ್ಕೆ ಈ ಪಾರ್ಕ್ ತುಂಬ ಇದೆ ಇರೋದು, ಇದೇ ಹೇಮಾವತಿ ಗುರುವೆ. ಇದು ದೇವಸ್ಥಾನ ಒಳಗಡೆ ಹೋಗ್ಬೇಕು, ಹೋಗ್ತಾ ಇದೀವಿ. ಇದು ಧ್ವಜಸ್ತಂಭ, ಸ್ಟಾರ್ಟಿಂಗ್ ಅಲ್ಲಿ ದೀಪ ಹಚ್ತಾರಲ್ಲ ಎಂಟ್ರೆನ್ಸ್ ಅಲ್ಲಿ. ಒಳಗಡೆ ದೇವಸ್ಥಾನ ಹಳೇದು, ಇವ್ರೇನು ಇಂಪ್ರೂವ್ಮೆಂಟ್ ಕಾಣ್ ಮಾಡ್ರಂಗೆ ಕಾಣಲ್ಲ. ಹೋಗೋಣ ಒಳಗಡೆ ಹೋಗ್ಬಿಟ್ಟು ಬರೋಣ ಈಗ ಒಂದು ರೌಂಡು. ಆಕ್ಚುಲಿ ಒಳಗಡೆ ಹೋಗಿ ಬರೋಣ ಈಗ ಒಂದು ರೌಂಡು. ಇಲ್ಲೆಲ್ಲ ಇದು ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡಿದಾಗ, ಹಬ್ಬ ಮಾಡಿದಾಗ ಹಾಕ್ತಾರಲ್ಲ ಕರ್ಪೂರದ ಆರತಿ ಅಂತ ಎಲ್ಲ, ಅವಾಗ ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ಕೈ ಕಾಲು ತೊಳ್ಕೊಂಡು ಒಳಗಡೆ ಹೋಗೋಣ. ಅದು ಬಂದು ಮ್ಯೂಸಿಯಂ, ಅದು ಅದು ಒಳಗಡೆ ಮ್ಯೂಸಿಯಂಗೆ ಹೋಗೋಣ. ಆಮೇಲೆ ಮ್ಯೂಸಿಯಂಗೆ ಹೋಗ್ಬಿಟ್ಟು ನೋಡ್ಕೊಂಡ್ ಬರೋಣ. ಫಸ್ಟ್ ಇಲ್ಲಿ ಕಾಲು ಕೈ ತೊಳ್ಕೊಂಡು ಹೋಗೋಣ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಗುರು. ಅಲ್ಲೊಂದು ಇಲ್ಲಿ ಇದು ಶಿವಲಿಂಗ. ಪ್ರತಿಯೊಂದು ಶಿವಲಿಂಗದ ಮುಂದೆ ನಂದಿ ವಿಗ್ರಹಗಳು ಇದ್ದಾವೆ. ಇದು ಒಂದು ಪಾರ್ಕ್ ಎದುರುಗಡೆ, ಒಳಗಡೆ ಹೋಗೋಣ. ಸದ್ಯಕ್ಕೆ ಔಟ್ ಸೈಡ್ ಲುಕ್ ಇದು. ಅಲ್ಲಿಂದ ಬಂದಿದ್ರು, ಅಲ್ಲಿಂದ ಹೊರಗಡೆ ಬರೋದು. ಇದೇ ಕಲ್ಯಾಣಿ, ಕಲ್ಯಾಣಿ ಇದೆಲ್ಲ.
ಆ್ಯಕ್ಚುಲಿ ನಂದಿ ನಂದಿ ಒಳಗಡೆ ಶಿವಲಿಂಗ ಇದೆ, ಅದು ನೋಡೋಣ. ಇದು ಮೊದಲಿದ್ದ ದೇವಸ್ಥಾನ, ಇದಾದ್ಮೇಲೆ ಕಟ್ಟಿದಂಥ ದೇವಸ್ಥಾನ ಅಲ್ಲಿ henjeru ದೇವಸ್ಥಾನ ಅಂತ ಹೇಳಿದ್ವಲ್ಲ, ಅಲ್ಲಿಗ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆಗೆ ಇನ್ನೂ ಹೂನಾರ ಹಾಕ್ಬಿಟ್ಟು ರೆಡಿ ಮಾಡ್ತಾರೆ, ಅದಕ್ಕೋಸ್ಕರ ಲೇಟ್ ಆಗೋದಂದ್ರೆ ಹೊರಗಡೆ ಬಂದಿದ್ದೀವಿ. ಮತ್ತೆ ಒಳಗಡೆ ಹೋಗೋಣ. ಈಗ ಸದ್ಯಕ್ಕೆ ಇಲ್ಲಿ ಹೋಗ್ಬಿಟ್ಟು ಬರೋಣ. ಈಗ ಇಲ್ಲಿ ಮೂರು ದೇವಸ್ಥಾನಗಳು, ಒಂದು ಇದಿದೆಯಲ್ಲ ಇದು ಕೂಡ ದೇವಸ್ಥಾನನೇ, ಇದು ಒಂದು ದೇವಸ್ಥಾನ, ಅಲ್ಲಿರೋದು ಒಂದು ದೇವಸ್ಥಾನ, ಮೂರು ದೇವಸ್ಥಾನಗಳು. ಫುಲ್ ಚೆನ್ನಾಗಿದೆ ಎಲ್ಲ. ಇದು ನೋಡಿ ಎಷ್ಟು ದೊಡ್ಡದು ದೇವಸ್ಥಾನ, ಸೈಜ್ಗಳೆಲ್ಲ ಎಲ್ಲ ಕಟ್ಬಿಟ್ಟಿದ್ದಾರೆ ಆಗಿನ ಕಾಲದಲ್ಲೇನೆಲ್ಲ. ಮೈನ್ ಲಿಂಗ ಬಂದ್ಬಿಟ್ಟು ಒಳಗಡೆ ಇರುತ್ತೆ, ಒಳಗಡೆ ಹೋಗಿ ನೋಡೋಣ. ಇದು ದೊಡ್ಡೇಶ್ವರ ದೇವಸ್ಥಾನ, ಅದು ಸಿದ್ದೇಶ್ವರ. ಅಲ್ಲಿ ದೇವಸ್ಥಾನ ನಿಂತಿರುವಂಥದ್ದು ದೇವ siddeshwara. ಇದ್ರ ಇಲ್ಲಿ ಒಳಗಡೆ ಇರುವಂಥದ್ದು ದೊಡ್ಡೇಶ್ವರ ದೇವಸ್ಥಾನ. ಅಲ್ಲಿ ಇನ್ನೂ ಎರಡು ಇದಾವಲ್ಲ, ಅದು ಸೋಮೇಶ್ವರ ಒಂದು, ಇನ್ನೊಂದಿದೆ. ಮೂರು ದೇವಸ್ಥಾನಗಳು ಇಲ್ಲೇ ಒಂದೇ ಇದರಲ್ಲಿದೆ.
ಎಷ್ಟಕ್ಕೆ ಮಾಡಿದೆ?
ಎಲ್ಲ ಸಣ್ಣ ಸಣ್ಣ ಕೆತ್ತನೆಗಳು ಇವೆಲ್ಲ.
ಬಾ ತೋರಿಸ್ತೀವಿ ಬಾ.